ಇದು ನಾಟಿ ಕುರಿಗಿಂತ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ.
ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ.
ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ.
ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಶೆಡ್ ಕನ್ಸ್ಟ್ರಕ್ಷನ್ ನಾವೆಲ್ಲ ಸೆಕೆಂಡ್ ಹ್ಯಾಂಡ್ ಯೂಸ್ ಮಾಡಿ ಅಡಿಕೆ ದೆಬ್ಬೆ ಹಾಕಿರೋದ್ರಿಂದ ಒಂದ್ ಐದು ಲಕ್ಷ ರೂಪಾಯಿ ಆಗೈತೆ.
ಹ್ಮ್ ಟೋಟಲ್ ಶೆಡ್ಡಿಗೆ ಅಡೆ.
ಟೋಟಲ್ ಶೆಡ್ ಇನ್ನೂರು ಮರಿ ಕೆಪಾಸಿಟಿ ಇದೆ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ಮಾಡ್ಬೋದು, ಗೌರ್ಮೆಂಟ್ ಕೆಲಸನೇ ತಗೋಬೇಕು, ಅಲ್ಲಿ ಬೆಂಗಳೂರಲ್ಲೇ ಹೋಗಿ ದುಡಿಬೇಕು ಅಂತ ಏನಿಲ್ಲ, ಎಲ್ಲಿದ್ರು ಮಾಡ್ಬೋದು. ಅಲ್ಲಿ ಡಬಲ್ ಡಿಗ್ರಿ ಅವ್ರಿಗೆ ಪ್ಯಾಕೇಜು ಎಷ್ಟು ಒಂದ್ ಆರು ಲಕ್ಷ ಇರ್ಬೋದು. ಆರು ಲಕ್ಷ ಊರಲ್ಲಿ ದುಡಿಯೋದೇನ್ ದೊಡ್ಡದಲ್ಲ, ಮನ್ಸ್ ಮಾಡಿದ್ರೆ ಆರಲ್ಲ ಹನ್ನೆರಡು ಲಕ್ಷನೂ ದುಡಿಬೋದು ಇಲ್ಲಿ.
ಓ ಕಾಳ, ಓ ಕರಿಯ, ಓ ಮುನಿಯ, ಓ ಮರಿಯ, ಓ ಕೆಂಚ, ಓ ಜವರ.
ಓಕೆ, ಹಾ ಸರಿ,
ನೂರ್ ಜನ ಊರಲ್ಲಿದ್ದಾರೆ ಅಂದ್ರೆ ತೊಂಬತ್ ಜನ ಕುರಿನೇ ಸಾಕ್ತಾರಲ್ಲಿ. ಇದ್ರಲ್ಲಿ ಒಬ್ಬರೇ ಬೇಕಾದ್ರೆ ನೂರ್ ನೂರೈವತ್ತು ಕುರಿ ಸಾಕ್ಬೋದು ಒಬ್ರೇ.
ಒಬ್ರೇ. ಆತ್ಮೀಯರೇ ನಮಸ್ಕಾರ. ನಾನಿವತ್ತು ಕಲ್ಲಳ್ಳಿ ಅಂತ ಗ್ರಾಮದಲ್ಲಿದ್ದೀನಿ, ನಮ್ಮ ತಿಪಟೂರು ತಾಲೂಕಿನ ಆ ಒಂದು ಕಲ್ಲಳ್ಳಿ ಊರಲ್ಲಿ ಇವರು ಒಂದು ತೋಟದಲ್ಲಿ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ತಳಿ ಅಮೀನ್ಗಡ ಅಂತ ಹೇಳಿ, ಸೊ ಈ ಒಂದು ತಳಿಯನ್ನ ಸಾಕಿ ಮತ್ತೆ ಯಶಸ್ವಿಯನ್ನು ಕೂಡ ಆಗಿದ್ದಾರೆ. ಸೊ ಇದು ಎರಡನೇ ಬ್ಯಾಚ್ ಅನ್ನ ಸಾಕ್ತಾ ಇದ್ದಾರೆ. ನಮ್ ಜೊತೆ ಇರ್ತಕ್ಕಂಥವ್ರು ದರ್ಶನ್ ಅವರು. ಸರ್ ನಮಸ್ಕಾರ. ಈ ಒಂದು ತಳಿಯನ್ನ ನೀವು ಸಾಕ್ಬೇಕು ಅಂತ ನಿಮಗೆ ಯಾಕೆ ಆಲೋಚನೆ ಬಂತು? ಯಾವ ರೀತಿ ಮಾಡ್ ಇದು ಇದನ್ನೇ ಸಾಕ್ಬೇಕು ಅಂತ ಯಾಕೆ ಅನಿಸ್ತು?
ಫಸ್ಟು ನಾವು ಬೇರೆ ಸಣ್ಣ ಶೆಡ್ ಅಲ್ಲಿ ಆಡು ಸಾಕಿದ್ವಿ.
ಹ್ಮ್ ಹ್ಮ್
ಆಡು ಬಂದು ಫೇಲ್ಯೂರ್ ಆಯ್ತು, ಸತ್ತೋ ಮರಿ ಸಾಯೋದು ಆ ಥರ ಇದು ಬಂತು. ಆಮೇಲೆ ಹಿಂಗೆ YouTube ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ನೋಡ್ತಾ ಈ ತಳಿ ನೋಡ್ಕೊಂಡು ಶೆಡ್ ಮಾಡಿ ಈಗ ಈ ತಳಿ ತಂದು ಸಾಕಿ ಮಾರಿ ಎರಡನೇ ಬ್ಯಾಚ್ ಮಾಡ್ತಾ ಇದೀವಿ ಈಗ.
ಹ್ಮ್ ಅಂದ್ರೆ ಈಗ ವರ್ಷದಲ್ಲಿ ಈಗ ಯಾವ ಒಂದು ತಿಂಗಳಲ್ಲಿ ನೀವು ತರೋದು? ಆಯುಧ ಪೂಜೆಯಲ್ಲಿ ತಂದು.
ಆಯುಧ ಪೂಜೆ ಮುಗಿದು ದೀಪಾವಳಿ ಹಿಂದೆ ಮುಂದೆ ತಗೊಂಬಂದು ಆ ಇದ್ರಲ್ಲಿ ಯಾವಾಗ ಬಕ್ರೀದಿಗೆ ಕೊಡ್ತೀವಿ.
ಹಾ ಸರಿ ಸರಿ.
ಬಕ್ರೀದ್ ಆದ್ಮೇಲೆ ತಗೊಂಬಂದು ಮತ್ತೆ ಆಯುಧ ಪೂಜೆ ಕೊಡ್ತೀವಿ. ದಸರಾ ಹಬ್ಬಕ್ಕೆ ಎರಡು ಬ್ಯಾಚ್ ಮಾಡ್ಬೋದು.
ವರ್ಷದಲ್ಲಿ ಎರಡು ವರ್ಷದಲ್ಲಿ ಎರಡು ಬ್ಯಾಚ್ ಮಾಡ್ಬೋದು.
ಐದರಿಂದ ಆರು ತಿಂಗಳು ಟೈಮಿಂಗ್ಸ್ ಅಲ್ಲಿ ಮರಿ ಡೆವಲಪ್ ಆಗುತ್ತೆ.
ಹಾ ಹಾ ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ತೀರಾ?
ನಾವು ಅಲ್ಲಿ ಒಂದು ನಾಲ್ಕು ಐದು ತಿಂಗಳು ಮರಿ ಪಾರ್ಟಿ ಹತ್ರ ಬೇಕು ಅಂದ್ರೆ ಯಾವಾಗ ಹೋದ್ರು ಸಿಗುತ್ತೆ.
ಹಾ ಹಾ ಹಾ
ಸಂತೆ ಅಂದ್ರೆ ಆ ದಿನಾನೇ ಹೋಗ್ಬೇಕು. ಶುಕ್ರವಾರ ಒಂದ್ ಸಂತೆ ಐತೆ, ಶನಿವಾರ ಒಂದ್ ಸಂತೆ ಐತೆ.
ಈಗ ನೀವು ಸಂತೆಗೆ ತರೋದಿಕ್ಕೆ ಹೋಗ್ಬೇಕಾದ್ರೆ ನೀವ್ ಏನೇನ್ ತಯಾರಿ ಮಾಡ್ಕೊಂಡು ಹೋಗ್ತೀರಿ ಇಲ್ಲಿಂದ?
ಏನ್ ಇಲ್ಲ, ಗಾಡಿ ನಾವೇ ತಗೊಂಡ್ ಹೋಗ್ತೀವಿ ಇಲ್ಲಿಂದಾನೆ.
ಓಕೆ.
ಅಲ್ಲಿ ಹೋಗ್ತೀವಿ, ಮರಿ ನೋಡ್ತೀವಿ, ಯಾವ್ದು ನಮಗೆ ಲೈಕ್ ಆಗುತ್ತೆ ಆ ಮರಿ ವ್ಯಾಪಾರ ಮಾಡ್ಕೊಂತೀವಿ, ನಾವೇ ತಗೊಂಡ್.
ಹಾ ಹಾ
ನಾವು ಬುಲೆರೋ ಒಂದ್ ಬುಲೆರೋ ತಗೊಂಡೋದ್ರೆ ಹಾಕೊಂಬ್ರು ಒಂದ್ ನಲ್ವತ್ ಮರಿ ಹಿಡಿಯುತ್ತೆ. ಇವಾಗ ನಲ್ವತ್ ಮರಿ ಇದೆ, ಮುಂಚೆ ಇಪ್ಪತ್ತ ಇಪ್ಪತ್ತ್ ಮೂರ್ ಮರಿ ತಂದಿದ್ವಿ.
ನಲವತ್ ಮರಿ. ಮರಿ ಆರೋಗ್ಯವಾಗಿದೆ ಅಂತ.
ಓಕೆ ಇರ್ಬೇಕು, ಆರೋಗ್ಯವಾಗೈತೆ, ಅದು ಏನು ಶೀತ ಗೀತ ಏನು ಆಗಿಲ್ಲ, ಬಾಯಲ್ಲಿ ಏನು ಇದನ್ನ ಸೋರಿಸ್ತಿಲ್ಲ, ಮೂಗಲ್ಲಿ ಏನು ಇದಾಗ್ತಿಲ್ಲ, ಆರೋಗ್ಯವಾಗಿದ್ರೆ ಮಾತ್ರ ನಾವು ಸೆಲೆಕ್ಟ್ ಮಾಡೋದು. ತಂದ ಮೇಲೂ ಅಷ್ಟೇ ಒಂದ್ ವಾರ ಇಲ್ಲಿ ಸೆಟ್ ಹಾಕಿ ಬಿಟ್ಬಿಡ್ತೀವಿ.
ಹಾ ಹ್ಮ್ ಹ್ಮ್
ಒಂದ್ ವಾರ ಅವಕ್ಕೆ ಏನು ಮಾಡಕ್ ಹೋಗಲ್ಲ, ಬರೀ ಮೇವು ಅಷ್ಟೇ ಕೊಟ್ಕೊಂಡಿರ್ತೀವಿ.
ಹ್ಮ್
ಒಂದ್ ವಾರ ಸೆಟ್ ಆದ್ಮೇಲೆ ಡಿವಾರ್ಮಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಜಂತುಳ ಅದು ಇದು ಇರುತ್ತೆ ಅಂತ ಹೇಳಿ ಒಂದ್ ವಾರ ಸೆಟ್ ಆದ್ಮೇಲೆ ಡಿವಾರ್ಮಿಂಗ್ ಮಾಡಿ ಆಮೇಲೆ ಏನಿದ್ರು ಬೇರೆ ಕೈ ತಿಂಡಿಗಳು ಸ್ಟಾರ್ಟ್ ಮಾಡೋದು. ಅಲ್ಲಿವರೆಗೂ ಬರೀ ಮೇವು ಹುಲ್ಲು.
ಅಲ್ಲಿಂದ ತುಂಬ್ಕೊಂಡು ಇಲ್ಲಿಗೆ ಬರಕ್ ಎಷ್ಟು ದಿನ ಬೇಕಲ್ಲ, ಎಷ್ಟು ಕಾಲಾವಕಾಶ ಬೇಕಾಗುತ್ತೆ?
ಒಂದ ಈಗ ನಾವೆಲ್ಲ ಒಂದು ಮಧ್ಯಾಹ್ನ ಬಿಟ್ವಿ ಅಂದ್ರೆ ಇಲ್ಲಿ ಒಂದ್ ಮಧ್ಯರಾತ್ರಿ ಆಗುತ್ತೆ, ಎರಡು ಗಂಟೆ ಮೂರು ಗಂಟೆ ಆಗುತ್ತೆ.
ಯಾವ ಸಮಯ ಕರೆಕ್ಟಾಗಿ ಬಿಡೋದು ನೀವು ಅಲ್ಲಿ? ಮಧ್ಯಾಹ್ನದ ಬಿಡ್ತೀರಾ?
ಮಧ್ಯಾಹ್ನ ಬಿಡ್ತೀವಿ, ಅಲ್ಲಿ ನಮ್ಗೆ ವ್ಯಾಪಾರ ಎಷ್ಟೊತ್ತಿಗೆ ಆಗುತ್ತೆ ಅಷ್ಟೊತ್ತಿಗೆ.
ಅಲ್ಲ, ಯಾಕೆ ಈ ಮಾತು ಕೇಳ್ತಿದೀನಿ ಅಂದ್ರೆ, ಈಗ ಬೇಸಿಗೆ ಸಂದರ್ಭದಲ್ಲಿ ಅಲ್ಲ, ಬೇಸಿಗೆ ಏನಿರಲ್ಲ, ಬಿಸಿಲಿದ್ದಿದ್ದ ಸಂದರ್ಭದಲ್ಲಿ ಏನಾದ್ರೂ ಅವಕ್ಕೆ ಆರೋಗ್ಯ ಏರುಪೇರ?
ಬಿಸಿಲಿದ್ದಾಗ ಏನ್ ಮಾಡ್ತೀವಿ ಅಂದ್ರೆ ನಾವು ಮೇಲ್ಗಡೆ ಕ್ಲೋಸ್ ಮಾಡ್ಕೊಂತೀವಿ.
ಹ್ಮ್
ಕ್ಲೋಸ್ ಮಾಡ್ಕೊಂಬಿಟ್ಟು ಮಧ್ಯ ಒಂದ್ ಎರಡ್ ಹತ್ರ ನೀರ್ ಕುಡಿಸ್ತೀವಿ.
ಎಂಟು ಅವರು.
ನಾನೂರ್ ನಾನೂರ ಐವತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ, ಒಂದ್ ಏಳೆಂಟು ಅವರ್ ಬೇಕು.
ಹ್ಮ್ ಹ್ಮ್ ನಾಟಿ ತಳಿಗೂ ಈ ತಳಿಗೂ
ನಾಟಿ ತಳಿಗೂ ಈ ತಳಿಗೂ ಡಿಫ್ರೆನ್ಸ್ ಏನು ಅಂದ್ರೆ ಅದು ಶೆಡ್ಡಿಗೆ ಸೆಟ್ ಆಗಲ್ಲ, ಹೊರಗಡೆ ಮೇಯ್ಬೇಕು.
ಹ್ಮ್
ಈ ತಳಿ ಬಂದು ಶೆಡ್ಡಲ್ಲಿ ಆರಾಮಾಗಿರುತ್ತೆ, ಆರಾಮಾಗಿರುತ್ತೆ.
ಶೆಡ್ಡಲ್ಲಿ ಆರಾಮಾಗಿರುತ್ತೆ. ಅಲ್ಲೂ ಕೂಡ ಶೆಡ್ಡಲ್ಲೇ ಸಾಕ್ತಾರಾ?
ಅಲ್ಲಿ ಹೊರಗಡೆ ಬಿಡೋರು ಇರ್ತಾರೆ, ಶೆಡ್ಡಲ್ಲಿ ಸಾಕೋರು ಇರ್ತಾರೆ.
ಹಾ ಹಾ.
ಅಲ್ಲ ಅದು ಏನಂದ್ರೆ ಮ್ಯಾಕ್ಸಿಮಮ್ ಆಫ್ ಒಂದ್
ಓ, ಕುರಿ ಉದ್ಯಮನೇ ಜ- ಅಲ್ಲಿ ಹೆಚ್ಚಂಗಾರೆ.
ಉದ್ಯಮನೇ ಜಾಸ್ತಿ ಅಲ್ಲಿ.
Okay okay okay.
Badami, Aihole, Pattadakal, Amingad, ಆಮೇಲೆ ಕೂಕುನ್ಪಲ್ಲಿ, ಸಿನ್ನೂರು, ಹೊಸಪೇಟೆ ಅಲ್ಲಿವರೆಗೂ ಅದೇ ಅವ್ರದ್ದು ಉದ್ಯೋಗ.
ಈಗ ಈ ಒಂದು ತಳಿ ಮ್ಯಾಕ್ಸಿಮಮ್ ಒಂದು ವರ್ಷ ಅಂತ ತಗೊಂಡ್ರೆ ನಾಟಿ ಕುರಿ ಎಷ್ಟು ಬರ್ತದೆ ತೂಕ? ಈ ಒಂದು ಆ, ಕುರಿ ತಳಿ ಎಷ್ಟು ಬರ್ತದೆ ತೂಕ?
ಇದು ನಾಟಿ ಕುರಿಗಿಂತ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ.
ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ. ಹಾ ಹಾ
ನಾವು ಹೋದ್ ಸತಿ ಏಪ್ರಿಲ್ ಅಲ್ಲಿ ತಗೊಂಬಂದಿದ್ವಿ, ಏಪ್ರಿಲ್ ಎಂಡ್ ಅಲ್ಲಿ ತಗೊಂಬಂದಾಗ ಒಂದ್ ಹನ್ನೆ ಹದ್ನಾಲ್ಕು ಕೆಜಿ ಹದಿಮೂರು ಕೆಜಿ ವೆಯ್ಟ್ ಇತ್ತು.
ಓಕೆ
ನಾವು ಮಾರ್ಬೇಕಾದ್ರೆ ಮಾರಿದ್ದು ಆ, ಯಾವುದು ಅಕ್ಟೋಬರ್ ಮಂತ್ ಅಲ್ಲಿ ಮಾರಿದ್ವಿ. ಅಕ್ಟೋಬರ್ ಮಂತಿಗೆ ಅಲ್ಲಿಗೆ ಫೋರ್ ಫೈವ್ ಮಂತ್ಸ್ ಐದು ತಿಂಗಳಿಗೆ ಒಂದು ತ ಮೂವತ್ತೆರಡು ಮೂವತ್ ಮೂವತ್ತೈದರ ತನಕ ತೂಕ ಬಂದಿತ್ತು.
ಹ್ಮ್
ಇನ್ನೂ ನೀವು ಟೈಮ್ ಕೊಟ್ಟು ಸಾಕ್ತೀನಿ ಅಂದ್ರೆ ಅವಾಗ ಜಾಸ್ತಿ ಇನ್ನೂ ಎತ್ತರ ಬರುತ್ತೆ. ಇದು ಸೆವೆಂಟಿ ಫೈವ್ ಏಯ್ಟಿ ಕೆ ಜಿವರೆಗೂ ಬಂದಿದೆ. ಹಂಡ್ರೆಡ್ ಕೆ ಜಿ ಸಾಕಿರೋರು ಇದ್ದಾರೆ. ಸಿಂಗಲ್ ಪೀಸ್ ಆಗ್ಲಿ ಸಂತೆಗೆ ಹಾಕೋದಾಗ್ಲಿ ಬರಲ್ಲ.
ಓಕೆ, ಹೋಲ್ಸೇಲ್.
ಹೋಲ್ಸೇಲ್ ಒಬ್ರಿಗೆ ಒಂದೇ ಸತಿ ಖಾಲಿ ಆಗ್ಬಿಡುತ್ತೆ.
ಒಂದು ಮರಿ ನಿಮಗೆ ಎಷ್ಟು ಬೀಳುತ್ತೆ ಆ ಸಾಧಾರಣ?
ಒಂದು ನಮಗೆ ಅಲ್ಲಿ ಸಂತೆಲಿ ಒಂದ್ ಎಂಟು ಸಾವಿರ ಬಿತ್ತು ಅಂದ್ರೆ ಒಂದ್ ಇನ್ನೂರು ರೂಪಾಯಿ ಟ್ರಾನ್ಸ್ಪೋರ್ಟ್ ಬೀಳುತ್ತೆ. ಒಂದ್ ಮರಿಗೆ ಇನ್ನೂರು ರೂಪಾಯಿ ಟ್ರಾನ್ಸ್ಪೋರ್ಟ್ ಬೀಳುತ್ತೆ.
ಒಂದು ಮರಿಗೆ ಇನ್ನೂರು ರೂಪಾಯಿ ಹಂಗೆ ಟ್ರಾನ್ಸ್ಪೋರ್ಟ್ ಬೀಳುತ್ತೆ.
ಹಾ,
ನೀವು ಜೊತೆಲಿ ಹೋಗಿರೋದೆಲ್ಲ ಖರ್ಚು ವೆಚ್ಚ
ಅದೆಲ್ಲ ಸೇರಿ ಒಂದ್ ಇನ್ನೂರು ರೂಪಾಯಿ ಬೀಳುತ್ತೆ.
ಎಲ್-
ಅಂದ್ರೆ ನಮ್ದೇ ನಮ್ ಸ್ನೇಹಿತರದ್ ಗಾಡಿ ಇರೋದ್ರಿಂದ ಕಮ್ಮಿ ಬೀಳುತ್ತೆ.
ಹಾ ಹಾ ಹ್ಮ್ ತಂದಾಗ ಮೇವ್ ಹಾಕೋದು ಏನೇನು ಹಾಕ್ತೀರಾ?
ಅದು ಮಾಮೂಲಿ ಒಣಹುಲ್ ತಿನ್ನಿಸ್ತೀವಿ.
ಹಾ
ಆ ಅದ್ ಬಿಟ್ರೆ ಇದು ಜೋ ಇದು ಮುಸ್ಕಿನ್ ಜೋಳ, ಸೈಲೇಜು.
ಹಾ ಹಾ ಸೈಲೇಜು. ಹಾ ಹಾ
ಸ್ಟಾರ್ಟಿಂಗು ಒಂದ್ ಸೈ ಫಸ್ಟ್ ಹಾಕೋದು ಅಂದ್ರೆ ಒಣಮೇವು. ಒಣಮೇವು ಕೊಟ್ರೆ ಚೆನ್ನಾಗಿ ಬೆಳುತ್ತೆ.
ಸೈಲೇಜ್ಗೆ ಅಡ್ಜಸ್ಟ್ ಆಗ್ತಾವ?
ಹ್ಞೂ, ತಿಂತವೆ, ಚೆನ್ನಾಗಿ ತಿಂತವೆ.
ಬ ತಂದಿದ ತಕ್ಷಣ ಹಾಕಿದ್ರು ತಿಂತವೆ.
ತಂದಿದ ತಕ್ಷಣ ತಿಂತವೆ, ಅಡ್ಜಸ್ಟ್ ಆಗ್ತವೆ.
ಓಕೆ ಓಕೆ ಒಟ್ನಲ್ಲಿ ಒಂದ್ ವೀಕ್ ಒಂದಿಷ್ಟು.
ಒಂದ್ ವೀಕ್ ಬೇಕು. ಅಲ್ಲಿ ಟೆಂಪ್ರೇಚರು ಜಾಸ್ತಿ ಇರುತ್ತೆ, ಇಲ್ಲಿ ಕಮ್ಮಿ ಇರುತ್ತೆ. ಅಲ್ಲಿ ಮೇವು ಬೇರೆ ತರ ಇರುತ್ತೆ, ಇಲ್ಲಿ ಮೇವು ಬೇರೆ ತರ ಇರುತ್ತೆ. ಒಂದ್ ವೀಕ್ ಬೇಕು.
ಈಗ ಥ್ರೂಔಟ್ ಈಗ ತಂದಿದ್ದಿಂದ ಮಾರಾಟ ಏನು ಒಂದು ಆರ್ ತಿಂಗಳು ಒಂದು ಡ್ಯೂರೇಷನ್ ಏನಿದೆ, ಪ್ರಾರಂಭದಲ್ಲಿ ಕೊಡ್ತಕ್ಕಂಥ ಮೇವಿಗೂ ಕೊನೆಯಲ್ಲಿ ಕೊಡ್ತಕ್ಕಂಥ ಮೇವಿಗೂ ವ್ಯತ್ಯಾಸ ಇದೆ.
ಹ್ಮ್ ವ್ಯತ್ಯಾಸ ಇರುತ್ತೆ. ಈಗ ನಾವು ಮಾರ್ಬೇಕು ಅಂದಾಗ ನಾವು ಕೈ ತಿಂಡಿ ಸ್ವಲ್ಪ ಜಾಸ್ತಿ ಮಾಡ್ತೀವಿ.
ಸರಿ, ಪ್ರಾರಂಭ
ಅಂದ್ರೆ ಯಾವುದೇ ಕೆಮಿಕಲ್ಸ್ ಏನು ಹಾಕಲ್ಲ, ಫೀಡ್ಸು ಮತ್ತೆ ಜೋಳ, ಉಳ್ಳಿ ಒಟ್ಟು ಈ ತರದ್ದು ಹಾಕ್ತಿವಿ.
ಹಾ ಒಳ್ಳೆ ಒಟ್ಟು. ಓಕೆ, ಹಿಂಡಿ ಆ ತರ ಏನಾದ್ರು ಹಾಕ್ತೀರಾ?
ಹಿಂಡಿ ಹಾಕ್ತಿವಿ ಲಾಸ್ಟ್ ಅಲ್ಲಿ. ಈಗ ಇನ್ನೊಂದ್ ಮಾರದ ಎರಡು ತಿಂಗಳೈತೆ ಅಂದ್ರೆ ಹತ್ತಿ ಹಿಂಡಿ ಅದು ಇದು ಕೊಡ್ತೀವಿ.
ಈ ಸ್ಟಾರ್ಟಿಂಗ್ ಒಂದು ಪ್ರಾರಂಭದಲ್ಲಿ ಬಂದಾಗ ಎಷ್ಟ್ ಕೆಜಿ ಸೈಲೇಜ್ ತಗೊಳುತ್ತೆ?
ಸೈಲೇಜು ಅಂದ್ರೆ ಟೋಟಲ್ ಈಗ ಒಂದು ನಲ್ವತ್ ಮರಿಗೆ ಅಂದ್ರೆ ಒಂದು ನಾಲ್ಕ್ ಟನ್, ಒಂದು ಪೂರ್ತಿ ಇದಕ್ಕೆ ಬ್ಯಾಚ್ಗೆ ಒಂದ್ ನಾಲ್ಕರಿಂದ ಐದು ಟನ್ ಸೈಲೇಜ್ ಬೇಕು.
ಅಂದ್ರೆ ಒಟ್ಟೊಟ್ಟಿಗೆ ಒಂದೊಂದೇ ಸಲ ನೀವು ಸ್ಟೋರ್ ಮಾಡ್ಕೊಂಡು ಅದನ್ನ ಒಂದೊಂದ್
ಹಾ, ಸ್ಟೋರ್ ಮಾಡ್ಕೊಂತೀವಿ, ಆಮೇಲೆ ಹಾಕ್ತಿವಿ. ಒಂದ್ ಬ್ಯಾಚ್ಗೆ ಒಂದ್ ಐದ್ ಟನ್ ಆರ್ ಟನ್ ಬೇಕಾಗುತ್ತೆ ಸೈಲೇಜ್. ನಾವು ಬೇರೆ ಈಗ ಇನ್ಮೇಲೆ ಕಮ್ಮಿ ರಾಗಿ ಹುಲ್ ಬಂದಿದೆ, ರಾಗಿ ಹುಲ್ಲು ಇದ್ ಮಾಡ್ಕೊಂಡ್ ಜಾಸ್ತಿ ಇದ್ ಮಾಡ್ಕೊಂಡ್ರೆ ಸೈಲೇಜ್ ಕಮ್ಮಿ ತಗೊಳುತ್ತೆ.
ಐದಾರು ಟನ್. ಹ್ಮ್
ರಾಗಿ ಹುಲ್ಗೂ ಮರಿ ಚೆನ್ನಾಗಿ ಡೆವಲಪ್ ಆಗುತ್ತೆ.
ರಾಗಿ ಹುಲ್ಲಿಗೂ ಮರಿ
ಹ್ಮ್, ಮರಿ ಡೆವಲಪ್ ಆಗುತ್ತೆ. ಮೈ ಕಟ್ ಬರೋದು ರಾಗಿ ಹುಲ್ಲಿಗೆ.
ರಾಗಿ ಹುಲ್ಲಿಗೆ.
ಹ್ಮ್.
ಇದು ಬೇರೆ ಬೇರೆ ಏನು ಅಗಸೆ ಆ ತರ
ಅಗಸೆ ಅದೆಲ್ಲ ಈಗ ಒಂದ್ ವಾರಕ್ಕೆ ಒಂದ್ ಎರಡ್ ಮೂರ್ ದಿನ ಅಗಸೆ ಸೊಪ್ಪು ಕೊಡ್ತೀವಿ.
ಡೈಲಿ ಏನು ಕೊಡಲ್ಲ?
ಡೈಲಿ ಏನ್ ಕೊಡಲ್ಲ.
ಓಕೆ. ಎಷ್ಟು ಎಷ್ಟೆಷ್ಟು ಕನ್ಸ್ಯೂಮ್ ಮಾಡುತ್ತೆ ಇದು, ಎಷ್ಟೆಷ್ಟು ತಗೊಳುತ್ತೆ
ಡೈಲಿ ಏನಿಲ್ಲ ಅಂದ್ರೂ ಒಂದು ಒಂದ್ ಮರಿ ಒಂದ್ ನಾಲ್ಕ್ ಕೆಜಿ ತಿನ್ನುತ್ತೆ.
ಒಂದ್ ದಿನಕ್ಕೆ? ಅಲ್ಲ, ಒಂದ್ ಒಂದ್ ಟೈಮ್ಗೆ ಆವಾಗ ಕೊಟ್ಟಾಗ ಒಂದ್ ದಿನಕ್ಕೆ ಟೋಟಲ್.
ಹ್ಮ್. ಒಂದ್ ದಿನಕ್ಕೆ ಟೋಟಲ್. ಹ್ಮ್ ಹ್ಮ್.
ಓಕೆ. ಅದು ಅವಾಗ್ಲೂ ಕೂಡ ಮಿಕ್ಸ್ ಅಲ್ಲೇ ಕೊಡ್ತೀರಾ ಎಲ್ಲದನ್ನು, ಸೈಲೇಜು ರಾಗಿ ಹುಲ್ಲು?
ಏನ ಈಗ ಬೆಳಗ್ಗೆ ಸೈಲೇಜ್, ಬೆಳಗ್ಗೆ ಟೈಮ್ ಸೈಲೇಜ್ ಹಾಕ್ತಿವಿ, ಮಧ್ಯಾಹ್ನ ರಾಗಿ ಹುಲ್ಲು ಹಾಕ್ತಿವಿ, ಆಮೇಲೆ ಕೈ ತಿಂಡಿ ಕೊಟ್ಬಿಟ್ಟು ಸಂಜೆ ಒಂದ್ ಟೈಮು ಸೈಲೇಜು ಇಲ್ಲ ಬೇರೆ ಏನಾರು ಹಾಕೋದು.
ಹ್ಮ್ ಹ್ಮ್
ಆ ಮೇಪಿಯರ್ ತಿನ್ನುತ್ತೆ, ಅದ್ ಬಿಟ್ರೆ ಮುಸ್ಕಿನ್ ಜೋಳ ಕಡ್ಡಿ ತಿನ್ನುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಹಾಕ್ಬಿಟ್ರೆ ಎಲ್ಲ ತಿನ್ನುತ್ತೆ.
ಚಾಪ್ ಮಾಡೇ ಹಾಕೋದು ಆಲ್ಮೋಸ್ಟ್.
ಚಾಪ್ ಮಾಡಿ ಹಾಕ್ಬಿಡ್ತೀವಿ.
ಈಗ ಒಂದು ಕಂಪ್ಲೀಟ್ ಒಂದು ಬ್ಯಾಚ್ ಸಾಕಕ್ಕೆ ಫೀಡ್ ಕನ್ಸಂಪ್ಷನ್ ಈಗ ಇದರಲ್ಲಿ ಎಷ್ಟು ಎಕ್ಸ್ಪೆನ್ಸ್ ಬರುತ್ತೆ? ಖರ್ಚು
ಎಕ್ಸ್ಪೆನ್ಸು ಒಂದ್ ಮರಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ಬರುತ್ತೆ ಖರ್ಚು ಫೀಡಿಂಗಿಗೆ.
ಖರ್ಚು ತಂದಿದ್ದ ಫೀಡಿಂಗಿಗೆ.
ಅದರಲ್ಲಿ ಗೊಬ್ರದ್ದು ಗೊಬ್ರದ್ರಲ್ಲಿ ಫೀಡಿಂಗ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಮಾರಲ್ಲ ಗೊಬ್ಬರನ, ನಮ್ ತೋಟಕ್ಕೆ ಹಾಕಂತೀವಲ್ಲ, ಹಂಗಾಗಿ ನಾವು ಕೈಯಿಂದ ಹಾಕ್ಬೇಕು ಅದನ್ನ. ಗೊಬ್ಬರ ದುಡ್ಡಲ್ಲಿ ಫೀಡಿಂಗ್ ಮಾಡ್ಬಿಡ್ಬೋದು.
ಇರ್ಲಿ, ಅದು ಕೃಷಿಗೆ ಬಳಸೋದ್ರಿಂದ ಅದು ಒಂದು ಲಾಭನೇ, ಅದೇನು ಲಾಸ್ ಇಲ್ಲ.
ಬಳಸೋದ್ರಿಂದ ನಾವು ಅದ್ ಮಾರ್ತಿಲ್ವಲ್ಲ, ಹಂಗ ಕೈಯಿಂದ ನಾವು
ಓಕೆ. ಈಗ ಆಲ್ಮೋಸ್ಟ್ ಈಗ ಮರಿ ಒಂದ್ ಎಂಟ್ ಸಾವಿರ ಮರಿ ಅಂತ ಇಟ್ಕೊಂಡ್ರು ಎಕ್ಸ್ಟ್ರಾ ಕೈ ತಿಂಡಿ ಇದ್ರದ್ದು ಎಲ್ಲ ಸೇರಿ ಒಂದ್ ಎರಡ್ ಸಾವಿರ ಒಂದು ಮರಿಗೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಟೋಟಲ್ ಖರ್ಚು ಬೀಳುತ್ತೆ.
ಎರಡ್ ಹತ್ತು ಸಾವಿರ ರೂಪಾಯಿ ಟೋಟಲ್ ಇದ್ ಬೀಳುತ್ತೆ. ಹ್ಮ್.
ಎಷ್ಟು ಸೇಲ್ ಸೆಲ್ಲಿಂಗ್ ಎಷ್ಟಿದೆ?
ಸೇಲಿಂಗು ನಾವು ಒಳ್ಳೆ ತೂಕ ಬಂತು ಮೂವತ್ತೈದ್ರ ಮೇಲ್ ಬಂತು ಅಂದ್ರೆ ಒಂದ್ ಇಪ್ಪತ್ ಸಾವಿರ ತನಕ ಹೋಗುತ್ತೆ ಮರಿ.
ಸ್ಟಾಲ್ ಫೀಡಿಂಗ್ ಬೆಸ್ಟ್.
ಹ್ಮ್, ಗೊಬ್ಬರನು ಉಳ್ಕೊಳುತ್ತೆ, ಮರಿನೂ ಬೇಗ ತಿನ್ನುತ್ತೆ, ಕಾಯಿಲೆ ಬರಲ್ಲ.
ಹ್ಮ್ ಹ್ಮ್
ಹೊರಗಡೆ ಮೇಯ್ದ್ರೆ ಗೆರ್ಸು ಅದು ಇದು ಅನ್ನೋದ್ ಕಾಯಿಲೆ ಬರುತ್ತೆ, ಇದ್ರಲ್ಲಿ ಏನಿಲ್ಲ. ಆಮೇಲೆ ನೀವು ನಾವು ನೆಲಕ್ ಬಿಟ್ಟು ಸಾಕೋದ್ಕಿನ್ನ ಮೇಲಿದ್ರೆ ಏನ್ ಕೆಲವ್ರು ಹೇಳ್ತಾರೆ ನೆಲಕ್ ಬಿಟ್ಟು ಸಾಕಿದ್ರೆ ಚೆನ್ನಾಗ್ ಬೆಳೆಯುತ್ತೆ ಅಂತ. ಏನಿಲ್ಲ, ಇಲ್ಲಿದ್ರು ಅದೇ ಅಲ್ಲಿದ್ರು ಅದೇ. ನೆಲಕ್ ಬಿಟ್ಟು ಸಾಕಿದ್ರೆ ಅದ್ರ ಗಂಜು ಎಲ್ಲ ಇದಾಗಿ ಕಾಲು ರೋಗಗಳು ಜಾಸ್ತಿ ಆಗ್ತವೆ, ನೀಟ್ನೆಸ್ ಇರಲ್ಲ. ಇಲ್ಲಿ ಅಂದ್ರೆ ಗಂಜೇನು ನಿಂತ್ಕೊಳಲ್ಲ, ಕೆಳಕ್ ಹೋಗ್ಬಿಡುತ್ತೆ. ಹಂಗಾಗಿ ಏನು ಯಾವ್ದೇ ಇದ್ ಬರಲ್ಲ. ಎಲ್ಲೋ ಬಂದ್ರೆ ಒಂದ್ ಜ್ವರ ಬರ್ಬೋದು ಅಷ್ಟೇ ಬಂದ್ರೆ.
ನೀವು ಆರು ತಿಂಗಳ ಒಂದು ಡ್ಯೂರೇಷನ್ ಅಲ್ಲಿ ಒಂದು ಬ್ಯಾಚ್ ಮಾರೋದಕ್ಕಿಂತ ಮುಂಚೆ ಡಾಕ್ಟರ್ಗಳು ಏನಾದ್ರು ಬರ್ತಾರಾ ಇಲ್ಲಿಗೆ, ವಿಸಿಟ್ ಮಾಡ್ತಾರಾ? ಎಷ್ಟ್ ಸಲ
ಹಾ, ಅವ್ರು ಗೌರ್ಮೆಂಟ್ ಇಂದ ಈಟಿ ಇಂಜೆಕ್ಷನ್ ಅಂತ ಹಾಕ್ತಾರೆ, ಅದೊಂದು ವ್ಯಾಕ್ಸ್ ಹ್ಞೂ, ಒಂದು ಎರಡು ವ್ಯಾಕ್ಸಿನ್ ಮಾಡ್ತಾರೆ, ಎರಡು ವ್ಯಾಕ್ಸಿನ್ ಮಾಡ್ತಾರೆ.
ವ್ಯಾಕ್ಸಿನ್ಸ್ ಎಷ್ಟು ಮಾಡಿಸ್ತೀರಾ? ಒಂದೇ ವ್ಯಾಕ್ಸಿನಾ? ಎರಡು ವ್ಯಾಕ್ಸಿನ್.
ಅವರೇ ಫ್ರೀಯಾಗಿ ಮಾಡ್ಕೊಟ್ಟು ಹೋಗ್ತಾರೆ ಈಗ ಹಾಸ್ಪಿಟ್ಲ್ ಅವ್ರು ಗೌರ್ಮೆಂಟ್.
ಇದು ಬಣ್ಣ ಹಾಕಿರೋದೇನು ಉದ್ದೇಶ?
ಅಲ್ಲಿ ಮರಿ ನಾವು ಸೆಲೆಕ್ಷನ್ ಮಾಡಿ ಹಾಕಂತೀವಲ್ಲ, ಅವಾಗ ಹಾಕಿರ್ತಾರೆ ಅವ್ರು.
ಓಕೆ ಓಕೆ ಈಗ
ಅದು ಒಂದ್ ಎರಡ್ ಮೂರು ತಿಂಗಳು ಹೋಗಲ್ಲ ಬಣ್ಣ.
ಈಗ ತಂದು ಎರಡು ತಿಂಗಳಾಗಿದೆಯಾ?
ಒಂದೂವರೆ ತಿಂಗಳಾಗಿದೆ.
ಒಂದೂವರೆ ತಿಂಗಳು.
ಹ್ಮ್.
ಈಗ ನೀವು ಈ ಒಂದು ಮೊದಲನೇ ಬ್ಯಾಚ್, ಈಗ ಎರಡನೇ ಬ್ಯಾಚ್ ಸಾಕ್ತಾ ಇದ್ದೀರಾ.
ಹಾ,
ಮುಂಚೆ ಏನಾದ್ರು ಮಾಡ್ತಿದ್ರಾ ಕುರಿ ಏನಾದ್ರು ಸಾಕಿದ್ರ?
ಮುಂಚೆ ಆಡ್ ಸಾಕಿದ್ವಿ, ಆ, ಕುರಿನೂ ಇದ್ವು.
ಹ್ಮ್ ಹ್ಮ್ ಅಲ್ಲ, ಶೆಡ್ ಮಾಡೋದ್ಕಿಂತ ಮುಂಚೆ
ಅಂದ್ರೆ ಇಷ್ಟೊಂದು ಶೆಡ್ ಮಾಡಕ್ ಮುಂಚೆ ಬೆ- ಅದೇ ಸೈಡಲ್ಲಿ ಮಾಡ್ತಿದ್ವಿ, ಇಷ್ಟೊಂದು ಜಾಸ್ತಿ ಕ್ವಾಂಟಿಟಿಲಿ ಮಾಡಿರ್ಲಿಲ್ಲ. ಇದೇ ಫಸ್ಟ್ ಒಂದೋ ಎರಡೋ ಸಾಕ್ತಿದ್ವಿ.
ಮೂಲತಃ ಕೃಷಿ ಕುಟುಂಬನೇ, ಇದನ್ನ ಉದ್ಯಮ ಆಗಿ ತಗೊಂಡಿದ್ದೀರಿ ನೀವೀಗ.
ಹಾ, ಮೂಲತಃ ಕೃಷಿನೇ ತಗೊಂಡಿದೀವಿ.
ಈಗ ಎಷ್ಟಿದೆ ಇದು ಶೆಡ್ ಒಂದು ಅಳತೆ?
ಅಳತೆ ಇದು ಎಂಬತ್ತಡಿ ಉದ್ದ ಬರುತ್ತೆ, ಇಪ್ಪತ್ತೈದು ಅಡಿ ಅಗಲ ಬರುತ್ತೆ.
ಹಾ, ಇದೆಲ್ಲ ಡಿಸೈನ್ ನಿಮ್ದೇನೆ?
ಡಿಸೈನ್ ನಾವೇ ಮಾಡ್ಕೊಂಡಿರೋದು, ನಾವು ಎಲ್ಲೂ ಬೇರೆ ಯಾರನ್ನೂ ಕರ್ಸೂ ಇಲ್ಲ, ಏನಿಲ್ಲ.
ಓಕೆ, ಸರಿ.
ಇನ್ನೂರು ಮರಿ ಕೆಪಾಸಿಟಿ ನಾವು ಅರ್ಧಕ್ ಮಾಡ್ಕೊಂಡು ಅರ್ಧ ಹಂಗೆ ಖಾಲಿ ಬಿಟ್ಕೊಂಡಿದೀವಿ. ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ಕೋಬೇಕು ಮರಿ ಜಾಸ್ತಿ ಆದಂಗೆ.
ಬ್ರೀಡಿಂಗ್ ಮಾಡೋದಾದ್ರೆ ಬೆನಿಫಿಟ್, ಇದು ಬೆನಿಫಿಟ್?
ಬ್ರೀಡಿಂಗ್ ಮಾಡೋದಾದ್ರೆ ರಿಸ್ಕ್ ಜಾಸ್ತಿ.
ಹಾ ಹಾ
ಹಾ, ಒಂದು ಕುರಿ ಬಂದು ಒಂದು ಇದಕ್ಕೆ ವರ್ಷಕ್ಕೆ ಒಂದೇ ಸೂಲು, ಆಡ್ತಾರ ಅಲ್ಲ, ಆಡು ವರ್ಷಕ್ಕೆ ಎರಡು ಸೂಲ್ ಇದು, ಕುರಿ ಒಂದೇ ಸೂಲ್ ಬರೋದು.
ಹಾ ಹಾ
ಹಂಗಾಗಿ ಸ್ವಲ್ಪ ಖರ್ಚು ಜಾಸ್ತಿ, ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ, ಲಾಭ ಕಮ್ಮಿ. ಅಂದ್ರೆ ಬಂಡವಾಳ ಹಾಕ್ದಂಗ್ ಅದ್ರಲ್ಲೇ ಇದ್ ಮಾಡ್ಕೊಂತಿರ್ಬೋದು ಹೊರತು ಲಾಭ ಕಮ್ಮಿ. ಇದಂದ್ರೆ ಎಷ್ಟ್ ಹಾಕಿರ್ತೀವಿ ಅಷ್ಟೇ ದುಡ್ಕೋಬಹುದು.
ಓಕೆ.
ಹಾ, ಫ್ಯಾಟ್ನಿಂಗ್ ಆದ್ರೆ ರಿಸ್ಕ್ ಇರಲ್ಲ, ನೋಡ್ಕೊಳೋದು ಇದ್ ಮಾಡೋದು ಇರಲ್ಲ, ಅದ್ರಲ್ಲೆಲ್ಲ ಮೇಂಟೈನ್ ಮಾಡ್ಬೇಕು. ರೆಡಿ ಸೈಲೇಜ್ ಇರುತ್ತೆ, ತಗೊಂಬಂದ್ ಬೆಳಗ್ಗೆ ಬೆಳಗ್ಗೆ ಒನ್ ಅವರು, ಮಧ್ಯಾಹ್ನ ಒನ್ ಅವರು, ಸಂಜೆ ಒನ್ ಅವರ್ ಕೆಲಸ ಅಷ್ಟೇ.
ಹ್ಮ್
ಮೂರ್ ಅವರ್ ಕೆಲಸ ಒಬ್ರಿಗೆ.
ಟೋಟಲ್ ಓವರ್ ಆಲ್ ಈ ಒಂದು ಕುರಿ ಈಗ ನೀವು ಉದ್ಯಮ ಈಗ ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ನಿಮ್ದು ಒಂದು ಮೊಬೈಲ್ ಶಾಪ್ ಇದೆ ಅಂತ ಹೇಳಿದ್ರಿ.
ಹೌದು, ಬಿಸ್ನೆಸ್ ಇದೆ, ಅದ್ರ ಜೊತೆಗೆ ನಮ್ಮ ಅಮ್ಮ ಅವರು ಎಲ್ಲ ನೋಡ್ಕಂತಾರೆ. ನಾವು ಬೆಳಗ್ಗೆ ಮಾಡಿ ಹೋಗ್ತೀವಿ, ಹಂಗಾಗಿ ಅವರೇ ನೋಡ್ಕಂತಾರೆ ಸಂಜೆವರೆಗೂ.
ಹಾ ಹಾ
ಹ್ಮ್.
ಒಂದ್ ಬ್ಯಾಚ್ ಕಂಪ್ಲೀಟ್ ಆಗೋದ್ರೊಳಗೆ ಇಕ್ಕೆ ಎಷ್ಟು ಕೆಜಿ ಸಿಗ್ಬೋದು ನಿಮ್ಗೆ?
ಕೆ ಕೆಜಿ ಲೆಕ್ಕ ಇಲ್ಲ, ಒಂದ್ ತಿಂಗಳಿಗೆ ನಲ್ವತ್ತು ಮರಿಗೆ ಒಂದ್ ಲೋಡ್ ಸಿಗುತ್ತೆ.
ಈಗ ನಿಮ್ ಮಗ ಕುರಿ ಸಾಕಾಣಿಕೆ ಮಾಡ್ದಕ್ಕೆ ಕರೆಕ್ಟಾಗಿ ನಿಮ್ಗೆ ಏನ್ ಅನ್ನಿಸ್ತು?
ನಾವು ಸಪೋರ್ಟ್ ಮಾಡಿದ್ವಿ, ಮಾಡ್ರಿ ಮಾಡು ಅಂತ.
ಸಾಕಷ್ಟು ಜನ ಏನಕ್ಕೆ ಕೆಲ್ಸಕ್ಕೆ ಹೋಗು, ನೀವು ಉದ್ಯಮ ಮಾಡು ಅಂತ ಹೇಳ್ತಾರೆ.
ಈಗ ಅದನ್ನು ಮಾಡ್ತಾ ಇದ್ದಾನಲ್ಲ ಸರ್ ಅವನು.
ಎರಡೂ ಇರ್ಲಿ.
ಎರಡೂ ಇರ್ಲಿ, ಒಂದ್ ಒಂದನ್ನೇ ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ವಲ್ಲ. ಆಳ್ಗಳು ಬಿಟ್ಟು ಮಾಡಿದ್ರೆ ಏನು ಉಳಿಯಲ್ಲ. ನಾವೇ ಸ್ವಂತ ಮಾಡ್ಬೇಕು. ಇನ್ನ ನಾವೇ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅದಕ್ಕೆ ಏನ್ ಬೇಕು ಏನ್ ಬೇಡ ಎಲ್ಲ ನೀಟಾಗಿ ನೋಡ್ಕೊಂತೀವಿ. ಈಗ ಆಳ್ಗಳು ಬಿಟ್ರೆ ಏನಾಗುತ್ತೆ, ಅವ್ರಿಗೆ ಬೇಕಾದ್ ಯಾವ್ದೋ ಒಂದ್ ಮಾಡ್ತಾರೆ ಹೋಗ್ತಾರೆ ಅಷ್ಟೇ. ನಾವೇ ನಿಂತ್ಕೊಂಡ್ ಮಾಡಿದ್ರೆ ಯಾವ್ದ್ರಲ್ಲೂ ಲಾಸ್ ಇಲ್ಲ.
ನೀವೇ ಒಬ್ರೇ ಮೇಂಟೈನ್ ಮಾಡ್ತೀರಾ?
ಹ್ಞೂ, ನಾವೇ ಮಾಡ್ತೀವಿ.
ಎಷ್ಟು ದಿನಕ್ಕೆ?
ಬೆಳಗ್ಗೆ ಓ ಅಷ್ಟೊತ್ತಿಗೆ ಮೇವು ನೀರೆಲ್ಲ ಹಾಕೋಗಿರ್ತಾರೆ, ಒಂದ್ ಅರ್ಧ ಗಂಟೆ ಕೆಲಸ. ಮಧ್ಯಾಹ್ನ ಮತ್ತೆ ನೀರು ಒಂದಿಷ್ಟು ಒಣಹುಲ್ಲು ಹಾಕೋದು, ಮಧ್ಯಾಹ್ನ ಅರ್ಧ ಗಂಟೆ ಕೆಲಸ ಅಷ್ಟೇ. ಹಾ ಅಷ್ಟೇ. ಇನ್ನು ಸಂಜೆ ಕಾಳು ಹಾಕೋದು, ಮೇವು ಹಾಕೋದು ಅಷ್ಟೇ, ಅರ್ಧ ಗಂಟೆ.
ಸಂಜೆ ಎಷ್ಟು ಗಂಟೆಗೆ?
ದಿನಕ್ಕೆ ಒಂದೂವರೆ ಗಂಟೆ ಕೆಲಸ ಅಷ್ಟೇ ತಗರು ಮರಿ, ಇನ್ನೇನು ಕೆಲಸ ಇಲ್ಲ. ಬರೀ ಇದಕ್ಕೆ ಅಂತ ನಿಂತ್ಕೊಂಡ್ರೆ ಇನ್ನೂರು ಆದ್ರೂ ಮೇಂಟೈನ್ ಮಾಡ್ಬೋದು ಸರ್.
ಕುಟುಂಬ
ನಮ್ದು ಹಸುಗಳಿದಾವೆ, ತೋಟ ನೋಡ್ಕೋಬೇಕು, ನೀರು ಬಿಡ್ಬೇಕು. ಹಂಗ ಅಡಿಕೆ ತೋಟ ಐತೆ ಎಂಟ್ನೂರು ಗಿಡ, ಅದನ್ನು ನೋಡ್ಬೇಕು. ಅದರಿಂದ ಸ್ವಲ್ಪ ಕಮ್ಮಿ ಅಷ್ಟೇ.
ಈಗ ನೀವು ನಿಮ್ಮ
ಒಂದ್ ನೂರಂತೂ ಮೇಂಟೈನ್ ಮಾಡ್ಬೋದು. ಬೇರೆ ಅಲ್ಲಿ ಇಲ್ಲಿ ಹೋಗಿ ತಂದೆ ತಾಯಿಗಳು ಬಿಟ್ಟು ದೂರ ಹೋಗಿ ಅವ್ರೊಂದ್ ಕಡೆ ಇವ್ರೊಂದ್ ಕಡೆ ಜೀವನ ಮಾಡೋ ಬದಲು ಆರಾಮಾಗಿ ಜಮೀನ್ ಇದ್ರೆ ಮಾಡ್ಕೋಬಹುದು. ಜಮೀನ್ ಇಲ್ಲ ಅಂದ್ರೂ ಮಾಡ್ಕೋಬಹುದು. ಯಾಕೆಂದ್ರೆ ಇದು ಇದು ಗೊಬ್ಬರ ಆಗುತ್ತಲ್ಲ, ಗೊಬ್ಬರ ಮಾರಿ ಅದಕ್ಕೇನ್ ಬೇಕು ಮೇವು ಕಾಳು ಎಲ್ಲ ತಂದು ಹಾಕೋಬಹುದು. ನಮಗೆ ಜಮೀನ್ ಇರೋದ್ರಿಂದ, ಅಡಿಕೆ ತೋಟ ಇರೋದ್ರಿಂದ ನಮ್ಗೆ ಬೇಕು, ನಾವು ಮಾರಲ್ಲ ಅಷ್ಟೇ.
ಆತ್ಮೀಯರೇ, ದರ್ಶನ್ ಅವರು ಮತ್ತೆ ಅವರ ತಾಯಿ ಸಾಕಷ್ಟು ಒಂದು ಕುರಿ ಸಾಕಾಣಿಕೆ ವಿಚಾರವಾಗಿ ಒಂದಿಷ್ಟು ಅಂಶಗಳನ್ನ ತಿಳಿಸ್ಕೊಟ್ರು. ಸೊ ಇವರ ಒಂದು ಉದ್ಯಮ ಯಶಸ್ಸನ್ನ ಕಾಣ್ಲಿ, ಮತ್ತಷ್ಟು ಇವತ್ತಿರ್ತಕ್ಕಂಥ ನಲವತ್ತು ಕುರಿ ಮುಂದೆ ನಾನೂರು ಐನೂರು ಸಾವಿರ ಕುರಿಗಳಷ್ಟು ಬೆಳಿಲಿ, ಯಶಸ್ಸನ್ನ ಕಾಣ್ಲಿ ಅಂತ ಹೇಳ್ತಾ, ಮತ್ತಷ್ಟು ಜನಕ್ಕೆ ಇವರು ಒಂದು ಮಾದರಿ ಆಗ್ಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, Navi Times YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ಇಷ್ಟೊಂದು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ.